ಅಕ್ಕ ಇದೆ ಕಕ್ಕ ಬಂದೆ ಕಣವ, ನಿಮ್ಮ ಬಾವನ್ ಕೂಡ ಜಗಳಾಡ್ಕೊಂಡು ತೊಡಗಲ್ ನನ್ನ ಮಗನ ಕೂಡ ಜಗಳಾಡ್ಕೊಂಡು ಬಂದೆ. ಅಲ್ಲ ಕನಕ, ನೀನೇ ಕಕ್ಕ ಜಗಳಾಡಕ್ ಹೋಗಿದ್ದೆ? ಮತ್ತೆ ನಿನ್ಗೆ ಬಾಯಿಗೆ ಬಂದಂಗೆ ಮಾತಾಡೋದ್ನಲ್ಲ, ನನ್ ಕೋಪ ತಕ್ಕಿಲ್ವಾ? ಏನು ಅವನೇ ಸರಿಯಾ ಮಾತು ಕಲ್ತಿರೋನು? ನನಗೂ ನೋಡಿ ನೋಡಿ ಸೈಸಿ ಸೈಸಿ ಸಾಕಾಗದೆ. ಎಷ್ಟು ಅಂತ ಸೈಸಾನೆ ಮಗ ನಾನು, ಎಷ್ಟು ಅಂತ ಸೈಸಾನೆ ಹೇಳು? ಒಂದ್ಸ ಚಂದ ಎರಡು ಚಂದ ಅತಿಯಾದ ಅಮೃತನ ವಿಸ. ನಾನು ನೋಡ್ತೇನೆ ಅವನಿಗೆ ಕೈಲಿ ಬಾಯ್ಲಿ ಅಂತ ಮಾತಾಡೋದಲ್ದನೆಯ. ನಾನು ಯಾಕೆ ನನ್ನ ತಂಗಿಗೆ ಹಂಗೆ ಮಾತಾಡಿದ್ರೆ ಅಂದ್ರೆ ಕತ್ತು ಕತ್ತಿಡ್ದು ಆಚೆ ತೊಳೆದ್ನಲ್ಲ, ಇನ್ನೇನು ಮಾಡ್ಬೇಕಾಗಿತ್ತು? ಆಮೇಲೆ ಕದ ಹಾಕಂಡ ಎಷ್ಟು ತಟ್ಟಿದ್ರು ಎಷ್ಟು ತಟ್ಟಿದ್ರು ಇದು ಮಾಡ್ನಿಲ್ಲ ಕಣ್ ಮಗ, ಕದನೇ ತೆಗಿನಿಲ್ಲ. ನನಗೂ ಸಾಕಾದಂಗೆ ಆಯ್ತು. ಹೇಳಿ ಹೇಳಿ ಎಷ್ಟು ಸತಿ ಅಂತ ಹೇಳೋದು. ಅದಕ್ಕೆ ಸುಂಬುಟ್ ಆಗ್ತೇ ತಗೆ. ಅಲ್ಲ ಕನಕ, ಏನೋ ನಮ್ಮ ಜೀವನ ನನ್ನ ಜೀವನ ಹಾಳಾಗಿತ್ತು, ನಿಂದ ಜೀವನ ಚೆನ್ನಾಗದೆ ಅಂದ್ರೆ ನೀನೇ ಕದ್ಗೆಡ್ಸ್ಕೊಂಡೆ ನಮ್ಮಿಂದ. ಅಯ್ಯೋ ನಾನು ಯಾಕಾರು ಬಂದು ಅಂತ ಈಗ ಅನಿಸ್ತದೆ. ಅಯ್ಯೋ ಸುಮ್ಮನಿರತ್ತಾಗೆ, ನಮ್ಗೆ ಆಚಾರವೇ ಸರಿಲ್ಲ. ಏನೋ ಲಾಯರ್ ಹಿಡ್ದು ಅವನ್ನ ಆದಷ್ಟು ಬೇಗನೆ ಬಿಡ್ಸ್ಕೊ ಬರ್ತದೆ ಅಂತ ನಾವು ಬಂದ್ರೆ ಈಗ ನೋಡಿ ಹಂಗಾಯ್ತು ಅಂದ್ಬಿಟ್ಟು ಏನೋ ಗಾಚಾರವೇ ಸರಿ ಇಲ್ಲ ಕದ್ ಬಿಡಿ. ಅಯ್ಯೋ ಅವ್ವ ಏನು ಮಾಡಬೇಕು ಹೇಳು, ನಂಗೆ ನಿಜಕ್ಕೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣ್ಮಗ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನನಗಂತೂ. ಇವನು ನಿಮ್ಮ ಬಾವ ಸರಿ ಇಲ್ಲ ಕಣ್ಮಗ, ಇದೊಂದು ಸುದ್ದಿ ಸಿಕ್ತು ಅಂದ್ಬಿಟ್ಟು ಅದನ್ನೇ ಇಟ್ಕೊಂಡು ಇಟ್ಕೊಂಡು ತಲೆ ತಿಂತಾನೆ. ಸಿಕ್ಕಿಲ್ಲ ನಾನು ಎಲ್ಲೆಲ್ಲೋ ಬಂದೆ ಅಂತ ಅನಿಸ್ತದೆ. ಈಗ ನೀನು ಹೇಳ್ದೆ ಬರಬೇಡ ಅಂದ್ಬಿಟ್ಟು ಈಗ ನನ್ನ ಜೀವನ ಜೊತೆ ನಿನ್ನ ಜೀವನ ಹಾಳಾಗಂಗೆ ಆಯ್ತಲ್ಲಕ್ಕ. ಸಿಕ್ಕಿಲ್ಲ ಸುಮ್ಮನಿರು, ಎಲ್ಲೂ ಕಳಿಸ್ತಿತ್ತಿಲ್ಲ. ಏನು ಮನೆಯೊಳಗೆ ಇರ್ಸಿ ಇರ್ಸಿ ನಂಗೆ ಸಾಕಾದಂಗೆ ಆಗಿತ್ತು ಕಣ್ಮಗ. ಏನು ಐಕ್ಳಿದಾವ ಮಕ್ಳಿದಾವ ಅವು ಕೂಡ ಆಟಾಡ್ಕೊಂಡು ಇರ್ತೀನಿ ಏನಕ್ಕೆ ಏನಿಲ್ಲ ಎಂತಿಲ್ಲ, ನನಗೆ ಮನೇಲಿ ನೆಮ್ಮದಿ ಕೊಡ್ತಿತ್ತಿಲ್ಲ ಅವನು. ಏನೋ ನಾಲ್ಕು ನೆಮ್ಮದಿಗೆ ಅವ್ರು ಇರ್ತೀನಿ ಸುಮ್ಕಿರು, ಬತ್ತನಂತೆ ಬರ್ದಾನೆ ಎಲ್ಲೋದನು ಬಂದು ಕರ್ಕ ಹೋಯ್ತಾನಂತೆ. ಬಾ ಅವನ ಬುದ್ಧಿ ಗೊತ್ತಲ್ಲಕ್ಕ, ಬಂದದೋ ಇಲ್ವೋ ಬರ್ದರ ಇದನ್ನ ಹಾಕು, ಇನ್ಯಾರು ಬೇಸ್ಕೊಟ್ಟಾರ ಅವ್ನಿಗೆ ಮುದ್ದೆಯ ನಾಲ್ಕು ಸಸ್ಕೊಂಡಿದ್ರೆ ಅವ್ನಿಗೆ ಗೊತ್ತೈತೆ ಸುಮ್ಕಿರಿ. ನೀನು ಏನು ಮಾಡೋಣ ಮಗ, ನಿನ್ನ ಬಗ್ಗೆ ಹಂಗೆಲ್ಲ ಅವನ ಬಗ್ಗೆ ನಿನ್ನ ಬಗ್ಗೆ ಎಲ್ಲ ಮಾತಾಡ್ಬೇಕು ನಾನು ಹೆಂಗೆ ಸುಮ್ಮನೆ ನಂಗೆ ಬೇಜಾರಾಗೋಯ್ತು, ನಿನ್ನ ಕಳು ಬೋದ್ ಕಳಿಸ್ಬಿಟ್ನಲ್ಲ ಅಂದ್ಬಿಟ್ಟು. ಅಯ್ಯೋ ನನಗೆ ಆಚಾರಕ್ಕೆ ನಾನು ಮಾಡ್ಕೊಂಡಿರೋ ಕೆಲಸಕ್ಕೆ ನನಗೆ ಗುಗಿಲಿ ಕ್ಯಾಕರ್ಸ್ ನನಗೇನು ಬೇಜಾರು ಮಾಡ್ಕೊಳಕ್ಕಿಲ್ಲ ಕನಕ. ಅಯ್ಯೋ ಬಿಡು, ಏನೋ ನಮ್ಗೆ ಆಚಾರ ಸರಿ ಇಲ್ಲ ಅಕ್ಕ, ಇನ್ನೇನು ಮಾಡೋಕ್ಕಾಗಿಲ್ಲ ಅಕ್ಕ, ಇನ್ನೇನು ಮಾಡೋಕ್ಕಾಗಿಲ್ಲ. ನನ್ನಿಂದ ಪಾಪ ನಿನ್ನ ನೆಮ್ಮದಿ ಇಲ್ದಲ್ಲ ಹಂಗಾಯ್ತಲ್ಲ ಅಂದ್ಬಿಟ್ಟು ಅದೊಂದು ಯೋಚನೆ ಆಯ್ತದ ನನಗೆ. ಇನ್ನೇನು ಅವ್ವ ಫೋನ್ ಮಾಡಿತಾ? ಹ್ಞೂ ಮಾಡಿತ್ತು ಇವತ್ತು ಒತ್ತಾರೆ ದಿವಸ ವಾರಕ್ಕೊಂದ್ಸತಿ ಕೊಟ್ಟಾರಂತೆ ಫೋನಲ್ಲಿ ಮಾತಾಡೋಕ್ಕೆ. ಅದಕ್ಕೆ ಮಾಡಿತ್ತು. ಏನು ಸೊಳ್ಳೆ ತಿಗ್ನೆ ಕಟ್ಟವಂತೆ, ಒಂಚೂರು ನೆಮ್ಮದಿ ಆಗಿಲ್ಲ. ಆಮೇಲೆ ಕಮ್ಲಿ ಚಿನ್ನು ವಾ ಅವ್ರವರೆಲ್ಲ ಅಲ್ಲಿ ಅದೇ ಸಿಲ್ಗಂತೆ ಅವನು ಹಾಕಿರೋದು. ಅವರು ಏನು ಜಗಳಕ್ಕೆ ಬಿದ್ದಾರಂತೆ. ಆಮೇಲಿಂದ ಒಂದೇ ಒಂದು ಬೆಡ್ ಇರೋದಂತೆ, ಅದನ್ನೆಲ್ಲ ಬೇರೆ ತವೆಲ್ಲ ತುಂಬ್ಕೊಬಿಟ್ಟದೆ, ಇದೊಂದೇ ರೂಮ್ ಇರೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಅಂದಿದ್ದಾರಂತೆ. ಅವ್ವ ಕೆಳಗೆ ಮನೆಗೆ ಬೇಕಂತೆ, ಮೇಯಕ್ಕೆ ಜಾಗನೇ ಕೊಡಕ್ಕಿವಂತೆ ಗುರ್ಸಟ್ಟಿರು ಹಂಗೆ ಎಲ್ಲವ ಹೇಳ್ತಿತ್ತು ಹೊತ್ಕೊಂಡು. ಈಗ ಹೊಟ್ಟೆ ಉರಿಸ್ತಾರೆ ಕಣೆ ಮಗ ನನ್ನ. ನಾನು ಯಾಕಾರು ಅವು ಎಮ್ ಡಿ ಸರ್ಗೆ ಕರ್ದು ಊಟ ಇಕ್ಕುದ್ನೋ, ಊಟ ಇಕ್ಕಿದ್ಕೆ ಇವತ್ತು ಈ ಕೆಲಸ ಮಾಡಿದ್ರು ನಮಗೆ, ನಮ್ಮನೆ ತಿನ್ಬಿಟ್ಟು ನಮಗೆ ಈ ಥರ ಕೇಳಿ ಬಯಸ್ತಾ ನನ್ನ ಮಗ, ಅವನಿಂದ ಹಿಂಗೆ ಆಯಿತು ಅಂತ ಹಂಗಂತ. ಆಗ ನಾನೇ ಉಗ್ದೆ, ನೀನು ಎಲ್ಲರಿಗೂ ಮಾಡೋಕ್ಕೆ ಕೆಲಸ ಇದ್ದದಲ್ಲ ಹಂಗೆ ಆಡ್ತೀಯೇ, ಸುಮ್ಮನೆ ನೀನು ಮಾಡ್ಕೋಬೇಡ ಅಂತ ತಲಾಟೆ ಕೆಲಸ ಬೇಕತ್ ನಿಂದು ಅಂದ್ಬಿಟ್ಟು ಹಂಗಂದೆ. ತಲಾಟೆ ಕೆಲಸ ಬೇಕತ್ತ ಹಾಕು, ತಲಾಟೆ ಕೆಲಸ ಬೇಕನ ಅವ್ರು ಮಾಡ್ಕೊಳ್ಳೋದು ಒಂದು ಒಳ್ಳೆ ಕೆಲಸ ಮಾಡ್ಕೊಳಕ್ಕಿಲ್ಲ ಮಗ, ಸುಮ್ಮನಿರು. ಏನು ಮಾಡಿ ಎತ್ತಗೆ ತಲೆ ಕೆಟ್ಟು ಕೆರ ಹಿಡ್ದಂಗೆ ಆಯ್ತದೆ ಅವನ ಬುದ್ಧಿ. ಸುಮ್ಮನೆ ಇರ್ನತ್ತಿ ಕಿರ ಬಿಟ್ಕೊಂಡಂಗೆ ಅವ್ವ ಆಡತ್ಕೊಂಡ್ರೆ ನನಗೆ ಹೊಸಿ ಕೋಪ ತಕ್ಕಿಲ್ಲ ನಿಜವಾಗ್ಲೂ ಭಾಳ ಕೋಪ ಬರ್ತದೆ ಕಣ್ಮಗ. ನೀನೇನಾರು ಅನ್ಕೋ, ಒಚ್ಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ಸುಮ್ಮನೆ ಇರ್ಲಿ ಇವಳು, ಯಾಕೆ ಹಿಂಗಾಡಳು ಬೇಡ್ದ ಹೊತ್ನೆ ಮಾಡ್ಬಾರ್ದು ಕೆಲಸನ ಮಾಡಕ್ ಹೋಯ್ತಾಳಲ್ಲ ಸರಿಯಾ. ಇವತ್ತು ಹಾಲು ಹಾಲು ಕುಡ್ದು ಮಕ್ಳೇ ಬದುಕಕ್ಕಿಲ್ಲ, ವಿಸ ಕುಡ್ದು ಬದುಕಬವ. ಹಾಂ ಇವಳು ಬರೀ ಉದ್ದುನ ಉದ್ದಕ್ಕೂ ಹಂಗೆ ಮಾಡಿ ನಿನ್ನ ಜೀವನ ಹಾಳು ಮಾಡಿದ್ಲು. ನಾನು ಆ ಪಾಟಿ ಹೇಳ್ಕೊಟ್ಟೆ ನಿನಗೆ, ಅವ್ನ ಮಾತು ಕೇಳ್ಬೇಡ ನಿನ್ನ ಜೀವನ ಹಾಳು ಮಾಡ್ತಾಳೆ ಅಂತ ಅಂದ್ರು ನೀನು ಅವ್ವ ಹೇಳ್ದಂಗೆ ಕೇಳ್ಕೊಂಡು ಕೇಳ್ಕೊಂಡು ಈಗ ಜೀವನ ಹಾಳು ಮಾಡ್ಕೊಂಡಿದ್ದೀಯ ನೀನು. ಈಗ ಈ ಥರ ಮಾಡ್ಬಿಟ್ಲಲ್ಲ, ಅವ್ನು ಕರ್ದು ಇಕ್ಕಿ ಇವಳಿಗೆ ಏನು ಬತ್ತಿತ್ತು, ಏನೋ ಉದ್ದೇಶ ಇಟ್ಕೊಂಡು ಕರ್ದಾಳಕ ಸುಮ್ಕಿರೋ ಅವ್ವ. ಅವಳೇನು ಸಾಮಾನ್ಯದಳಲ್ಲ ಅವಳು ಅವ್ವ.
ಸಾಮಾನ್ಯದೊಳಗೆ ಈ ಕೆಲಸ ಆಯ್ತಿತ್ತಿಲ್ಲ ಕತೆ. ಏನು ಅವಳೇನೋ ಹೋಗಿ ಕುಂತವಳೆ, ಫೋನ್ ಮಾಡಿ ಮೊದಲು ಬಿಡ್ಸ್ಕೊ ಹೋಗು ಮೊದಲು ಬಿಡ್ಸ್ಕೊ ಹೋಗು ಅಂತ ಕೂತಾಳಲ್ಲ. ಎಲ್ಲಕ್ಕ ಲಾಯರ್ ಹಿಡಿಯವ, ಯಾವ ಲಾಯರ್ ಹಿಡಿಯವ ಎಲ್ಲಿ ಗೊತ್ತು ನಮಗೆ ಲಾಯರ್ ಹಿಡಿಯೋಕ್ಕೆ. ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ ಕಣಕ್ಕ. ಏನು ಮಾಡಬೇಕು ಅಂತ ನಂಗೆ ನಿಜಕ್ಕೂ ತಲೆನೇ ಓಡ್ತಿಲ್ಲ ನನಗೆ. ಅಯ್ಯೋ ಶಿವ ಭಗವಂತ, ಅಯ್ಯೋ ಕಾಣೆ ಕಣ್ಮಗ, ನಿಜವಾಗ್ಲೂ ಏನು ಹೇಳ್ಬೇಕು ಅಂತ ಒಂಚೂರು ಅರ್ಥ ಆಯ್ತಿಲ್ಲ ಕಣ್ಮಗ ನನಗೆ. ಏನು ಹೇಳ್ಬೇಕು ಏನು ತಲೆನೇ ಓಡಕ್ಕಿಲ್ಲ. ಅಯ್ಯೋ ಹೋಗು ಸಿಕ್ಕಿಲ್ಲ ಹಾಕು. ಅದಕ್ಕೆ ಪಾಪ ನೀನು ಅಬ್ಳೆ ಇರ್ತೀಯ ಮಗಿನ ಕಟ್ಕೊಂಡು ಅನ್ಕೊಂಡು ದಬಾಯಿಸ್ಬೋದೆ. ಗೊತ್ತು ನನಗೆ ಅವ್ನಿಗೆ ಇಂತ್ರಿಕ ಮಾತ್ರ ಅವನು ಉಳ್ಸ್ಕೊಳಕಿಲ್ಲ ಅಲ್ಲಿ ಅಂತ. ನಿನ್ನ ನೋಡ್ಕೊಂಡು ನಿನ್ನ ಮಗ ಪಾಪ ಹೆಂಗೆ ಮಾಡ್ಕೊಂಡು ಮಗ ನೀನೀಗ ಹೆಂಗೆ ಮಾಡ್ಕೊಂಡು ಜೀವನವ. ಅಯ್ಯೋ ನನ್ನ ಜೀವನಕ್ಕೆ ಏನು ತೊಂದರೆ ಇಲ್ಲಕ್ಕ, ಹೆಂಗೋ ಅಚ್ಚುಕಟ್ಟಾಗಿ ಇರ್ತೀನಿ ನಾನು. ನೀನೇನು ತಲೆ ಕೆಡ್ಸ್ಕೊಬೇಡ ಸುಮ್ಕಿರು. ಬಟ್ಟೆ ಹೊಲ್ಕೊಂಡು ನನ್ನ ಜೀವನ ನಡೀತದೆ. ಅವ್ವ ಬೇರೆ ಜೀವದಾಗಿತ್ತಳಲ್ಲ, ಏನು ಮಾಡೋದು? ಲಾಯರ್ ಹಿಡೀರಿ ಅಂತ ಈಗ ಲಾಯರ್ಗೆ ಪಿ ಜಿ ಒಸಿ ಕೊಡ್ಬೇಕಕ್ಕ. ಈಗ ಸುಮ್ಮನೆ ಅವ್ರು ಒಪ್ಕೊಬಿಟ್ಟಾರ ಕೇಸ, ಸುಮ್ಮನೆ ತಗೊಂಡಾರ. ಈಗ ಇವಳ ಕಡೆಗೆ ಜಾಸ್ತಿ ತಪ್ಪಾಗಿರೋದು ಔಷಧಿ ಹಾಕವ್ರೆ, ವಿಸಕ್ಕೆ ವಿಸ ಹಾಕವ್ರೆ, ಊಟಕ್ಕೆ ಅಂತಾನೆ ಅಂತೆ ಅದು ರಿಪೋರ್ಟ್ ಬಂದಿರೋದು ಕಣಕ್ಕ. ಇವಳಿಗೆ ಆಚಾರಕ್ಕೆ ಅದೇನು ಕತೆ ಏನು ಅಂತ ಒಂಚೂರು ಅರ್ಥ ಆಯ್ತಿಲ್ಲ. ಯಾವ ವಿಸನೂ ಹಾಕಿದ್ರೆ ಏನೂ ಇಲ್ಲ, ಸುಮ್ಮನೆ ಇಲ್ದೋದೆಲ್ಲ ರಿಪೋರ್ಟ್ ಬಂದದಲ್ಲ ಅದು ಹೆಂಗಕ್ಕ? ಯಾವ ಮುಂಡೆ ಮಗ ಇಲ್ಲಿ ತಿನ್ಬಿಟ್ಟು ಅಲ್ಲಿ ಏನು ತಗೊಂಡು ತಿನ್ನು ಏನು ಅದೇನು ಗಾಚಾರವ ಗೊತ್ತಿಲ್ಲ. ಇನ್ನು ಇನ್ನೂರೈವತ್ತು ಸತಿ ಬೇದಿಯಾಗಿ ಕೋಮ ಕೊಂಟೋಗಿಲ್ಲ ನೀನು, ಎಚ್ಚರನೇ ಆಗಿಲ್ವಂತೆ. ಏನಾರೇ ಅವ್ನಿಗೊಂಚೂರು ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ಅವ್ವ ಸಾಯ ಗಂಟು ಜೈಲಲ್ಲಿ ಕೊಳಿಬೇಕು ಮಾತ್ರ, ಅಲ್ಲಿ ಇಲ್ಲಾಂದ್ರೆ ಆಯ್ಕಿಲ್ಲ. ಹಂಗೆ ಆ ತೊಡಗಲ್ ಮುಂಡೆ ನೋಡಿದ್ರೆ ಆ ಥರ ಮಾಡಿ ಇವನು ವಿಕ್ಕಿ ನೋಡಿದ್ರೆ ಇವನ್ನ ಚಂದಾಗಿ ಉಗಿದು ಕಳಿಸ್ಬಿಟ್ಲು. ಅವ್ನು ಇದ್ದಿದ್ರೆ ಏನಾರು ಮಾಡ್ಬೋದಾಗಿತ್ತು, ಚಂದಾಗಿ ಬೋದ್ ಕಳಿಸಿದ್ಲು. ನಮ್ಮ ಅವ್ವ ಒಂಥರ ಸುಮ್ಮನಿರು, ಒಂಚೂರು ಒಳ್ಳೆ ಬುದ್ಧಿ ಕಲ್ತಿಲ್ಲ ಕತೆ. ಹಳಿ ಮೈಯ ಸೀರೆ ಎಲ್ಲ ತಂದ್ಕೊಟ್ರೆ ಚಂದ ಅನ್ನೋದು, ಇಲ್ಲಾಂದ್ರೆ ಬೊಯ್ಯೋದು, ಇವೆಲ್ಲ ನೋಡಿ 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 ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಆಯ್ತು ಮಗ, ಬೇಜಾರು ಮಾಡ್ಕೊಬೇಡ ಬಿಡು, ಇನ್ನೇನು ಮಾಡೋಕ್ಕಾಯ್ತದೆ. ಒಂದು ಬೋಸ್ಲಿ ಹೊಸಿಗೆ ಇರಲಿ, ಯಾವ ಲಾಯರ್ನು ಹಿಡಿಯೋದು ಬೇಡ, ಏನು ಬೇಡ. ನಾವು ಹೆಂಗಸ್ರುಗಳು ಓಡಾಡಕ್ಕಾಗದ ಓಡಾಡಕ್ಕಾಗದ ಹೇಳು, ಬಿದ್ದಿರ್ಲಿ ಸುಮ್ಕಿರು, ಅಡ್ಜಸ್ಟ್ ಮಾಡ್ಕೊಂಡು ಇರುವನು. ಇನ್ನು ಜೈಲು ಹೋಗಿರೋದು, ಇನ್ನು ಹೋಟ್ಲು ರೆಸ್ಟೋರೆಂಟ್ಗೆ ಹೋಗಿದ್ದದ, ರೆಸಾರ್ಟ್ಗೆ ಹೋಗಿರೋದ, ಅಲ್ಲಿ ಮಜಾ ಮಾಡ್ಕೊಂಡು ಇರೋಕ್ಕೆ ಹೋಗಿರೋ ಜೈಲ್ಗೆ ಕಷ್ಟ ಸುಖ ಅನ್ಭವಿಸ್ಕೊಂಡು ಇರಕ್ಕೆ ಹೇಳು. ನಾವು ಏನು ಮಾಡಂಗಿದ್ದದು? ಬೇಡ ಅಂತ ಅನ್ಬೇಕಾಗಿತ್ತು ನೀನು, ಯಾಕೆ ನೀನು ಒಪ್ಕೊಂಡೆ ನೀನು, ಯಾಕೆ ಕರ್ದಿಕ್ಕಿ ನೀನು ಅಂತ ಬೈವೆ ನೀನು. ಅಯ್ಯೋ ದೇವ್ರಣೆಗೂ ಹೊಸಿ ಬೈಲಿಲ್ಲ ಕಣಕ ನಾನು. ನನ್ನ ಚಂದ ಅನ್ಕೊಂಡು ಸುಮ್ಮನಾಗಿದ್ದ ನಾನು, ಬೋದೆ ಚೆನ್ನಾಗೆ ನಾನು. ಬೇಡ ಕಣವ ಹಂಗೆಲ್ಲ ನೀನು ಯಾಕೆ ಕರಿತಿದಿ, ನೀನು ಏನು ಮಾಡ್ಬೇಕು ಅನ್ಕೊಂಡಿದ್ದೀಯ ಅಂತ ಚಂದಾಗಿ ಇಳಿಸ್ತೆ ಮರುವದಿಯ. ಹಂಗಂದ್ಮೇಲೆ ಸುಮ್ ಕೂತ್ಕಣೆ ಒಯ್ಯ ಮಟನ್ ಸಾರು ಉಣ್ಬೇಕು ಅಂತದೆ ಪಪ್ಪ, ಯಾವ ಕೇಳೋದೆಚ್ಚೋ ಬಿಡೋದೆಚ್ಚೋ ಅಂತ ಏ ದುಡ್ಡು ಕಾಸು ಕೊಡ್ಲಿ ಅಂತಕ್ಕಂತ ಮಾಡು. ಅವನ ಬುದ್ಧಿ ಅವ್ರ ಮನೆಗೆಲ್ಲ ಹೋಗ್ಬಿಟ್ಟು ಬಂದ್ಬಿಟ್ಟು ಅಯ್ಯೋ ಮಗ ಹಂಗದ ಕಣೆ ಹಿಂಗದ ಕಣೆ ಮನೆ ಅಂದ್ಬಿಟ್ಟೆಲ್ಲ ಇದು ಮಾಡ್ತಿದ್ಲು. ನನ್ನ ಹೆಂಗಾರು ಮಾಡಿ ಸಿಕ್ಸ್ಬೇಕು ಅಂತ ಮಾಡಿದ್ಲು ಕತೆ. ಹಂಗೆ ಇವಳು ಪ್ಲಾನ್ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ. ಅವ್ರ ಕೂಟೆ ನನ್ನ ಮಗಳಿಗೆ ಎಲ್ಲಾರು ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ಅಂದರಕ ಹಾಂ ಅವನು ಸಾಧಾರಣ ತಿಳ್ಕೊಳಕ್ಕಿಲ್ವಾ? ನೋಡಿ ದಡ್ ದಡ್ಗಾಡ್ಕೊಂಡು ಈಗ ನನ್ನ ಜೀವನ ಹಾಳು ಮಾಡಿದ್ರೆ ಸಾಕಾಕಿಲ್ಲ ಅಂತ ಹಾಳು ಮಾಡಕ್ಕೆ ನಿಂತಿದ್ಲು. ಅಷ್ಟೊತ್ತು ಅವಳೇ ಮಾಡ್ಕೊಂಡು ಈಗ ಹೋಗಿ ಜೈಲ ಕೂತಾಳೆ. ಈಗ ಫೋನ್ ಮಾಡಿ ಮಾಡಿ ಬುಡ್ಸು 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 ನಾನು ಹೆಂಗಕ್ಕ ಬಿಡ್ಸಾನೆ, ಹೆಂಗೆ ಬಿಡ್ಸಾನೆ ಹೇಳಿ ನಾನು? ಏನು ಕೊಟ್ಟುಟ್ಟೋಗಿದ್ದಾಳೆ ಕಂತ್ಕಂತೆ ನೋಟ. ಮನೇಲಿ ಒಂದು ರೂಪಾಯಿ ಕಾಸಿಲ್ವಲ್ಲ ನಾನು ಹೆಂಗೆ ವನವಾಸ ಹತ್ಬೇಕು? ಈಗ ಮಗಿಗೆ ಬರೀ ಪಿಜ್ಜಾ ಕಟ್ಟಿಲ್ವಲ್ಲ ನಾನು ಹೆಂಗೆ ಮಾಡೋಣ ಹೇಳು ಮತ್ತೆ. ಯಾವ ಲಾಯರ್ ಪಿಜ್ಜಾ ಎಲ್ಲಿ ತಂದು ಕಟ್ಟನಕ್ಕ ನಾನು? ಇವತ್ತು ನಮಗೆ ಹೊಟ್ಟೆ ಉರಿಸ್ತಾರಲ್ಲ ಇವರು, ಸರಿ ಅವ್ರು ಬುದ್ಧಿ ಕಲ್ತಿರೋದು ಇವರು. ಏನು ಮಾಡಬೇಕು ಅನ್ಕೊಂಡು ಹಿಂಗೆ ಹೊಟ್ಟೆ ಉರಿಸ್ತಿರ್ತಕ್ಕ ಹೂವ ನನ್ನ ನಿಮ್ದೆಗಿರಾಗ ಬಿಡ್ತಾ ಇಲ್ವಲ್ಲ ನನ್ನ. ನನಗೆ ಎಷ್ಟು ಬೇಜಾರಾಗ್ತದೆ ಗೊತ್ತಾ ನನಗೆ. ನಾನು ನೋಡಿ ನೋಡಿ ಸಹಿಸಿ ಸಹಿಸಿ ನಾನು ಸಾಕಾಗಿನಿ ನಾನು. ನನಗೂ ಬೇಕಾದ್ರೆ ಸಾಕಾದಂಗೆ ಆಗ್ಬಿಟ್ಟದೆ ಕಣಕ ನನಗೆ. ಅವ್ನು ಕೂಟ ಆಡಿ ಆಡಿ ಮಗಿಗೆ ಪೀಚು ಕಟ್ಟ ಕಾಸಿಲ್ಲ ಅಂದ್ರೆ ಈಗ ಲಾಯರ್ಗೆ ಎಲ್ಲಿ ಕಟ್ಟನಕ ಮಗ. ನಾನೊಂದು ಮಾತೇಳಣ, ಅವ್ವ ಬರ್ದ ಹೋದ್ರೆ ಒಳ್ಳೇದು, ಹೊಸಿ ದಿವಸ ಇರ್ಲಿ ಸುಮ್ಕಿರು. ಅವಳು ಕುಚ್ಚೇಷ್ಟಗಳು ಮಾಡ್ಕೊಂಡ್ ಮಾಡ್ಕೊಂಡು ಅವಳು ಹಾಳು ಮಾಡ್ಕೊಳಕ್ಕೆ ಅದೇ ಹುಚ್ಚಲ್ಲ, ಬರೋದೇ ಬೇಡ ಅವ್ವ. ನಾನು ಹೇಳ್ತೀನಿ ಕೇಳ್ಕೊ, ಅವನ್ನ ಕರ್ಕ ಬಂದಷ್ಟು ಕೇತೆಯ ಸುಮ್ಕಿರು ಬಿದ್ದಿರ್ಲಿ ಬಿದ್ದಿರ್ಲಿ ಸುಮ್ಕಿರಿಗ.
ಅದೇನು ಮಾಡೋದು ಮಾಡ್ಲಿ ಸುಮ್ಕಿರು, ಅನ್ಬೋಸ್ಲಿ. ಕಾಳಿ ಚಿನ್ನು ಅವತ್ತಿನ ಬಾಡೆ ತಕ ಹೋಗಿದ್ದಂತಲ್ಲ, ಅದೇನು ಹುಚ್ಚ ಅವನ್ಗೆ ಅವ್ರಿಗೆ ಮಾಡ್ಕೊಂಡು ತಗೊಂಡು ಹೋಗಿತ್ತು. ಅಯ್ಯೋ ಅಕ್ಕ, ನಾನು ಹೇಳಿಲ್ಲ ಕಣಕೋ ನಿನಗೆ, ಬೈತಿ ಅಂದ್ಬಿಟ್ಟು ಮ ಇದು ಯುಗಾದಿ ಹಬ್ಬ ವರ್ಷ ಮಾಡಿ ಸಾರು ತಗೊಂಡು ಕೊಟ್ಬಿಟ್ಟು ಅವ್ರಿಗೂ ಬೇದಿಯಾಗಿ ಅವ್ರನ್ನೂ ಅಡ್ಮಿಟ್ ಮಾಡಿದ್ರು. ಅವನು ಮಗನು ಒಂದೇ ಬೆಡ್ಡಲ್ಲಿ ಹಾಕಿದ್ರು ಕಣಕ, ಜಾಗಿಲ್ದಾನೆ ಹಾಸ್ಪಿಟ್ಲಲ್ಲಿ. ಆಗ ಹೆಂಗೋ ಬಚಾಯಿಸ್ಕೊ ಬತ್ತು, ರಿಪೋರ್ಟ್ ಪಪೋರ್ಟಲ್ಲಿ ಬತ್ತಲ್ಲ, ಏನಿಲ್ಲ ಇವ್ರು ಜಾಸ್ತಿ ಅಡ್ಡಿ ಆಡದಿಡಿ ತಿಂದವ್ರು ಅದಕ್ಕೆ ಆಗದೆ ಅಂತ ಬತ್ತಾ, ಅದಕ್ಕೆ ಬಿಟ್ರು. ಇಲ್ಲಾಂದ್ರೆ ಅವತ್ತೇ ಅರೆಸ್ಟ್ ಆಗಬೇಕಾಗಿತ್ತು. ಅವತ್ತೇ ನೋಡ್ಕೊಂಡಿತ್ತಾನೆ ಹಿಂಗೆ ಆಯ್ತದೆ ಅಂದ್ಬಿಟ್ಟು ಸುಮ್ಮನೆ ಇರ್ಬೇಕಲ್ವಕ್ಕ. ಇವೆಲ್ಲ ಯಾಕೆ ಬೇಕೋ ಅವನ್ಗೆ? ಬ್ಯಾಡ್ದವು ತಟ್ಕಲ್ ತಡಬಟ ಬರೀ ತಟ್ಬಟ್ಲ ತಡ್ಕಲೇ ಬಂದ್ಬಿಟ್ಲ ಆ ಕಾಲದಿಂದ ನೀ ಕಾಲ್ ಕಂಟ್ಲುವೆ ಹೆಂಗ್ ಮಾಡ್ಬೇಕಕ್ಕ? ಮಗ, ನಾನೊಂದು ಮಾತು ಹೇಳ್ತೀನಿ, ಇರ್ಲಿ ಸುಮ್ಕಿರು, ಕರ್ಕ ಬರೋದೇ ಬೇಡ, ಯಾವುದೇ ಕಾರಣಕ್ಕೂ ಕರ್ಕ ಬರೋದು ಬೇಡ. ಕರ್ಕ ಬಂದ್ರೆ ಅವಳು ತಿರ್ಗಾ ಹಂಗೆ ಮಾಡ್ತಾಳೆ ತಾನೇ, ತಲಾಟನೆ ಬೇಡ, ಇರ್ಲಿ ಸುಮ್ಕಿರು. ಅದೆಷ್ಟು ದಿವ್ಸ ಕಂಟ ಶಿಕ್ಷೆ ಇದೆ ಅನ್ಬೋಸ್ಕ ಬರ್ಲಿ ಸುಮ್ಕಿರು. ನೀನ್ ಬೇಜಾರ್ ಮಾಡ್ಕೊಂಡ್ರು ಸಿಕ್ಕಿಲ್ಲ ಮಕ್ಕಂಗೆ ಅಂತಾಳೆ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಕರ್ಕ ಬರೋದು ಬೇಡ ಕಣ್ ಮಗ. ನಾನು ಹೇಳೋದ್ ಕೇಳಿ ನೀನು. ಸುಮ್ಮನೆ ಯಾಕೆ ಮಗ, ಯಾಕೆ ತಲೆಗೆಡ್ಸ್ಕೋಬೇಕು ನಾವು? ಏನು ಅಂತೀರಂತೆ ಹಂಗೆ ಇರ್ಲಿ ಸುಮ್ಕಿರಿ, ಅನ್ಬೋಸ್ಲಿ ಮಾಡಿದ್ದು ಮಾರಾಯ ಅನ್ಬಿಟ್ಟು ಅವ್ರು ಮಾಡಿದ ತಪ್ಪ ಅವ್ರು ಅನ್ಬೋಸ್ತಾಗಲೇ ಗೊತ್ತಾಗೋದು. ಅವ್ರು ಮಾಡಿದ ತಪ್ಪು ಶಿಕ್ಷೆ ಆಗ್ಲೇಬೇಕು, ಸುಮ್ ಕೂತ್ಕೊ ನೀನು. ಏನೋ ಅಂತೀರಂತೆ ಹಂಗಾಯ್ತು ಕತೆ. ನಾನು ಇನ್ನೇನಕ್ಕ ಮಾಡಕ್ಕಾಗೋದು? ಈಗ ಹೆಂಗ್ ಕರ್ಕ ಬರಕ್ಕಾಗೋದು? ಮಳಿಕೊಂಡ್ ಕೂತಿದ್ದಾನಲ್ಲ ಲಾಯರ್ ಪಿಚ್ ಕಟ್ಟಕ್ಕೆ. ಅದೊಳೆ ಸರಿ, ಅದು ಎಲ್ಲಿ ಅಂತ ಹುಡ್ಕನೆ, ಏನು ಅಂತ ಹುಡ್ಕನ್ ನಾನು. ಅದಕ್ಕೆ ತಾನು ನನ್ಗೆ ಗೊತ್ತಾಗ್ತದೆ, ತನ್ನ ಬಾವನ್ ಕೇಳಕ್ ಬಂದ್ಬಿಟ್ಟು ಅಲ್ಲಿಂದ ಬೋಯ್ಸ್ಕೊ ಬಂದಿದ್ದು ನಾನು. ಹಾಂ, ಇನ್ನೇನಾಗಬೇಕು ಅಂತ ಬಿಡು, ಏನಾರು ಮಾಡ್ಕೊಳ್ಳಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಅದೇ ಯಾಕೆ ಅನ್ಬೋಸ್ಲಿ ಅನ್ಬೋಸ್ಲಿ ಸುಮ್ಕಿರು ನೀನು, ನಿನಗೆ ಗೊತ್ತಾಗಕ್ಕಿಲ್ಲ. ಅವನ ಬುದ್ಧಿಯ ನನ್ನ ನೋಡಿ ಸಾಕಾಗ್ಬಿಟ್ಟೈತ, ನಾನು ಬಿಟ್ಟಾಕಿದ್ದು ಸಾಕಾಗಕನವ. ಗಿಳಿ ಗಿಳಂಗೆ ಹೇಳ್ದೆ, ನಿನ್ಗೂ ಹೇಳ್ದೆ, ಅವನಿಗೂ ಹೇಳ್ದೆ, ನಮ್ಮ ಮಾತ್ಕೊಳಕ್ಕೆ ಹೇಳ್ದೆ ಹೊತ್ತಿಗೆ ಈಗ ನೋಡಿ ಯಾವ ಥರ ಆಯ್ತು ಅಂದ್ಬಿಟ್ಟು. ಬೇಡವೇ ಬೇಡ, ಅವ್ರ ಸವಸ್ವೆ ಕರ್ಕ ಬರೋದು ಬೇಡ, ಸುಮ್ಮನಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.